ಎರಡು ಸಾವಿರ ಇಪ್ಪತ್ಮೂರರ ಜೂನ್ ಹದಿನೆಂಟರಂದು ಟೈಟನ್ ಹೆಸರಿನ ಒಂದು ಸಬ್ಮರ್ಸಿಬಲ್ ನ್ಯೂಫೌಂಡ್ಲ್ಯಾಂಡ್, ಕ್ಯಾನಡಾದಿಂದ ಹೊರಟಿತು. ಅದರೊಳಗೆ ಐದು ಪ್ರಯಾಣಿಕರು ಇದ್ದರು. ಎಲ್ಲರೂ ಒಂದು ನೂರು ಹನ್ನೊಂದು ವರ್ಷಗಳ ಹಿಂದೆ ಟೈಟಾನಿಕ್ ಮುಳುಗಿದ ಸ್ಥಳವನ್ನು ತಲುಪಲು ಉತ್ಸುಕರಾಗಿದ್ದರು. ಹೌದು, ಅದೇ ಟೈಟಾನಿಕ್ ಒಂದು ಕಾಲದಲ್ಲಿ ಮುಳುಗದ ಹಡಗು ಎಂದು ಕರೆಯಲಾಗಿತ್ತು. ಆದರೆ ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಐಸ್ಬರ್ಗ್ಗೆ ಡಿಕ್ಕಿಯಾಗಿ ತನ್ನ ಪ್ರಥಮ ಪ್ರಯಾಣದಲ್ಲಿಯೇ ನಾಶವಾಯಿತು. ಆ ಐತಿಹಾಸಿಕ ಮುಳುಗುವಿನಲ್ಲಿ ಸುಮಾರು ಒಂದು ಐನೂರ ಜನರು ತಮ್ಮ ಜೀವವನ್ನೇ ಕಳೆದುಕೊಂಡರು. ಮತ್ತು ಎರಡು ಸಾವಿರ ಇಪ್ಪತ್ಮೂರರ ಜೂನ್ ಹದಿನೆಂಟರಂದು ಐದು ಮಂದಿ ಟೈಟನ್ ಎಂಬ ಸಬ್ಮರ್ಸಿಬಲ್ನೊಳಗೆ ಇದ್ದರು. ಅವರು ಟೈಟಾನಿಕ್ನ ಕೊನೆಯ ವಿಶ್ರಾಂತಿ ಸ್ಥಳವನ್ನು ತಲುಪಲು ಯತ್ನಿಸುತ್ತಿದ್ದರು. ಟೈಟನ್ ಬೆಳಿಗ್ಗೆ ಎಂಟು ಗಂಟೆಗೆ ಡೈವ್ ಆರಂಭಿಸಿತು ಮತ್ತು ಅಚ್ಚರಿ ಏನೆಂದರೆ ಅದು ಮತ್ತೊಂದು ಹಡಗಿನಿಂದ ಬ್ಲೂಟೂತ್ ಜಾಯ್ಸ್ಟಿಕ್ ಬಳಸಿ ನಿಯಂತ್ರಿಸಲಾಗುತ್ತಿತ್ತು. ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ಸಬ್ಮರ್ಸಿಬಲ್ ಆಳವಾದ ನೀರಿನಲ್ಲಿ ತಲುಪಿದಾಗ ಉಳಿದ ಹಡಗಿನೊಂದಿಗೆ ಸಂಪರ್ಕ ಸಂಪೂರ್ಣವಾಗಿ ಕಳೆದುಕೊಂಡಿತು. ಆದಿಯಲ್ಲಿ ಸಿಬ್ಬಂದಿಗೆ ಇದು ಗಂಭೀರವಾಗಿದೆ ಎಂಬ ಅನಿಸುವಿಕೆಯೇ ಇರಲಿಲ್ಲ. ಆಳವಾದ ಸಮುದ್ರದಲ್ಲಿ ಅಲ್ಲಿ ಸೂರ್ಯಪ್ರಕಾಶವೂ ಸರಿಯಾಗಿ ತಲುಪಲಾರದು, ಸಂಜ್ಞೆ ಕಳೆದುಕೊಳ್ಳುವುದು ಸಾಮಾನ್ಯವಾಗಿದೆ. ಅವರು ಸ್ವಲ್ಪ ನಿರೀಕ್ಷಿಸಲು ನಿರ್ಧರಿಸಿದರು. ಆದರೆ ಸಂಜೆ ಮೂರು ಗಂಟೆಯಾಗಿತ್ತು ಮತ್ತು ಯಾವ ಸುದ್ದಿಯೂ ಇಲ್ಲ. ಆ ಸಮಯಕ್ಕೆ ಐದು ಪ್ರಯಾಣಿಕರು ಸುರಕ್ಷಿತವಾಗಿ ಹಡಗಿನಲ್ಲಿರಬೇಕಿತ್ತು. ಆದರೆ ಅವರು ಬಾರಲಾಗಲಿಲ್ಲ. ಕ್ರೂ ಸದಸ್ಯರು ಇನ್ನೂ ಸುಮಾರು ಮೂವರು ಗಂಟೆಗಳ ಕಾಲ ಕಾಯಿಸಿದರು. ಆ ಎಲ್ಲಾ ಸಮಯದ ಬಳಿಕವೂ ಸಬ್ನ ಯಾವುದೇ ಸುಳಿವು ಇಲ್ಲದಿದ್ದಾಗ ಅವರಿಗೆ ಎನಿಸಿತು ಟೈಟನ್ನ ಸಂವಹನ ಅಥವಾ ನಾವಿಗೇಷನ್ ವ್ಯವಸ್ಥೆಗಳು ಹಾಳಾಗಿರಬಹುದೆಂದು, ಅದು ಮರಳಿ ಬಾರದಿರಲು ಕಾರಣವಾಗಿರಬಹುದು. ಅವರು ಆಗ ಅಮೆರಿಕದ ಕರಾವಳಿ ಗಾರ್ಡ್ಗೆ ಮಾಹಿತಿ ನೀಡಿದರು. ಅವರು ನಾಪತ್ತೆಯಾದ ವಿಚಾರವನ್ನು ತನಿಖೆ ಆರಂಭಿಸಿದರು. ಸುಮಾರು ನಾಲ್ಕು ದಿನಗಳ ಬಳಿಕ ಅವಶೇಷಗಳು ಪತ್ತೆಯಾಗಿವೆ. ಆಗಾಗಲೇ ಸಬ್ಮರ್ಸಿಬಲ್ ತುಂಡಾಗಿ ಹೋಗಿತ್ತು. ಹಾಗಾದರೆ ಟೈಟನ್ಗೆ ನಿಜವಾಗಿಯೂ ಏನಾಯಿತು? ಆಸಕ್ತಿದಾಯಕವಾಗಿ ಮೆರೈನ್ ತಂತ್ರಜ್ಞಾನ ಸಂಸ್ಥೆಯ ಜನರು ಈ ಸಾಧ್ಯತೆಯನ್ನು ಎಚ್ಚರಿಸಿದ್ದರು. ಏಕೆ? ಸಬ್ ಅನ್ನು ಅಗ್ಗದ, ಕಡಿಮೆ ಗುಣಮಟ್ಟದ ವಸ್ತುಗಳಿಂದ ನಿರ್ಮಿಸಲಾಗಿತ್ತು. ನಿಜವಾಗಿಯೂ ಟೈಟನ್ ಬಹುಕಾಲದಿಂದ ವಿವಾದದ ಮಧ್ಯದಲ್ಲಿತ್ತು. ಟೈಟಾನಿಕ್ ಚಿತ್ರದ ನಿರ್ದೇಶಕ ಜೇಮ್ಸ್ ಕ್ಯಾಮೆರಾನ್ ಅವರು ಸಬ್ನ ನ್ಯಾವಿಗೇಷನ್ ಮತ್ತು ಸಂವಹನ ವ್ಯವಸ್ಥೆಗಳು ಒಂದೇ ಸಮಯದಲ್ಲಿ ವಿಫಲವಾಗುವುದು ಅಸಾಧ್ಯ ಎಂದು ಹೇಳಿದ್ದಾರೆ. ಆಸಕ್ತಿದಾಯಕ ಮಾಹಿತಿ: ಟೈಟಾನಿಕ್ ಚಿತ್ರೀಕರಣದ ಮೊದಲು ಕ್ಯಾಮೆರಾನ್ ಸುಮಾರು ಮೂವತ್ತು ಬಾರಿ ಅವಶೇಷಗಳ ಸ್ಥಳಕ್ಕೆ ಸಬ್ನಲ್ಲಿ ಹೋಗಿದ್ದ. ಅದರ ಕಾರಣ ಟೈಟನ್ನ ಕಾಣೆಯಾದದ್ದು ಸಾಮಾನ್ಯವಲ್ಲ. ಹಾಗಾದರೆ ಈ ಸಬ್ಗೆ ನಿಜವಾಗಿಯೂ ಏನಾಯಿತು? ಅದು ತಿಳಿಯಲು ಮೊದಲು ಸಬ್ಮರ್ಸಿಬಲ್ಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ತಿಳಿಯಬೇಕು. ಸಬ್ಮರೈನ್ ಎನ್ನುವುದು ಸಮುದ್ರದ ಮೇಲ್ಭಾಗದ ಜೊತೆಗೆ ಆಳದ ಭಾಗದಲ್ಲಿಯೂ ಚಲಿಸಬಹುದಾದ ವಿಶಿಷ್ಟ ರೀತಿಯ ಜಲವಾಹನವಾಗಿದೆ. ಇದು ಮುಂದ ಹಾಗೂ ಹಿಂದಿನ ಭಾಗದಲ್ಲಿ ದೊಡ್ಡ ಟ್ಯಾಂಕ್ಗಳೊಂದಿಗೆ ನಿರ್ಮಿಸಲಾಗಿದೆ. ಅವು ಪಂಪ್ಗಳ ಮೂಲಕ ಸಮುದ್ರದ ನೀರನ್ನು ತುಂಬಬಹುದು ಅಥವಾ ಖಾಲಿ ಮಾಡಬಹುದು. ಟ್ಯಾಂಕ್ಗಳು ತುಂಬಿದಾಗ ಸಬ್ಮರೈನ್ ನೀರಿಗಿಂತ ಭಾರಿಯಾಗಿ ಮುಳುಗಲು ಆರಂಭಿಸುತ್ತದೆ. ಮತ್ತೆ ಮೇಲಕ್ಕೆ ಬರಲು ಟ್ಯಾಂಕ್ಗಳನ್ನು ಖಾಲಿ ಮಾಡಲಾಗುತ್ತದೆ. ಇದರಿಂದ ಅದು ನೀರಿಗಿಂತ ಲಘುವಾಗುತ್ತದೆ. ಸಬ್ಮರೈನ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಹಿಂದೆ ಇರುವ ಸರಳ ಗುಟ್ಟು ಇದಾಗಿದೆ. ನೀರಿಗೆ ಬಾಟಲಿಯನ್ನು ಹಾಕಿದರೆ ಅದು ತೇಲಲು ಪ್ರಾರಂಭಿಸುತ್ತದೆ. ಆದರೆ ನೀವು ಅದನ್ನು ಒತ್ತಿದರೆ ಬಾಟಲ್ ಮುಳುಗಲು ಪ್ರಾರಂಭಿಸುತ್ತದೆ. ಅದೇ ಸಮಯದಲ್ಲಿ ನಿಮ್ಮ ಕೈ ಮಾತ್ರ ಒತ್ತಡ ನೀಡುತ್ತಿಲ್ಲ.
ನೀರಿನ ಒತ್ತಡವು ಇದರ ಮೇಲೆ ಇದೆ. ಅದೆಷ್ಟು ತೀವ್ರವಾದಾಗ ಬಾಟಲ್ ನಿಧಾನವಾಗಿ ಬಿದುಕಲು ಪ್ರಾರಂಭಿಸುತ್ತದೆ. ಅದಂತೆಯೇ ಏನೋ ಟೈಟನ್ಗೆ ಸಂಭವಿಸಿರಬಹುದು. ಹೆಚ್ಚಿನ ಸಬ್ಮರೈನ್ಗಳು ಟೈಟೇನಿಯಂನಿಂದ ಮಾಡಲಾಗುತ್ತವೆ. ಇದು ಅದ್ಭುತ ಬಲ ಮತ್ತು ನೀರಿನ ಒತ್ತಡವನ್ನು ತಡೆದುಕೊಳ್ಳುವ ಸಾಮರ್ಥ್ಯಕ್ಕಾಗಿ ಪ್ರಸಿದ್ಧವಾಗಿದೆ. ಆದರೆ ಟೈಟನ್ ಶುದ್ಧ ಟೈಟೇನಿಯಂದಿಂದ ನಿರ್ಮಿಸಲ್ಪಟ್ಟಿದ್ದಿಲ್ಲ. ಇದರಲ್ಲಿ ಕಾರ್ಬನ್ ಫೈಬರ್ ಕೂಡ ಬಳಸಲಾಗಿದೆ. ಈಗ ನೀವು ಯೋಚಿಸಬಹುದು, ಏನು, ಕಾರ್ಬನ್ ಫೈಬರ್ ಕೂಡ ಬಹುಬಲವಂತದದೇ ಅಲ್ಲವೇ? ಹೌದು, ಕಾರ್ಬನ್ ಫೈಬರ್ ಬಲಿಷ್ಠವಾಗಿದೆ. ಆದರೆ ನೀರಿನ ಒತ್ತಡ ಕಾರ್ಬನ್ ಫೈಬರ್ ಮೇಲೆ ಒತ್ತಲು ಪ್ರಾರಂಭಿಸಿದಾಗ ಅದು ಸಂಪೂರ್ಣವಾಗಿ ಕುಸಿದು ಬೀಳುತ್ತದೆ. ಅದರರ್ಥ ಈ ಪದಾರ್ಥವು ಆಳ ಸಮುದ್ರದ ಒತ್ತಡವನ್ನು ಸಹಿಸಲು ಸಾಧ್ಯವಿಲ್ಲ. ವಿಜ್ಞಾನಿಗಳು ನಂಬುತ್ತಾರೆ ಟೈಟನ್ ಸಬ್ ಸುತ್ತಲೂ ನೀರಿನ ಒತ್ತಡ ಹೆಚ್ಚಾದಾಗ ಅದು ಕೇವಲ ಶೂನ್ಯ ಪಾಯಿಂಟ್ ಎರಡು ಸೆಕೆಂಡುಗಳಲ್ಲಿ ನುಜುಳಾಯಿತು. ಆ ಕ್ಷಣದಲ್ಲಿ ಸಂಪೂರ್ಣ ಸಬ್ ನಾಶವಾಯಿತು. ಅದರೊಳಗಿನ ಎಲ್ಲರೂ ಕೂಡ ತಕ್ಷಣ ಸಾವನ್ನಪ್ಪಿದರು. ಆದರೆ ಇಲ್ಲಿರುವ ಪ್ರಶ್ನೆ ಏನೆಂದರೆ, ಟೈಟನ್ ಮುಂಚೆಯೇ ಹಲವಾರು ಬಾರಿ ಸಾಗರದ ಆಳಗಳಿಗೆ ಹೋಗಿದ್ದರೆ ಈ ಬಾರಿ ಏನು ಆಯಿತು? ಏಕೆ ಅದು ಏಕಾಏಕಿ ಮುರಿದು ಬಿದ್ದಿತು? ನಿಜವಾಗಿಯೂ ಹೇಳಬೇಕಾದರೆ ಯಾರಿಗೂ ಸತ್ಯಸತ್ಯಾಂಶ ತಿಳಿದಿಲ್ಲ. ಏಕೆಂದರೆ ಆ ರಹಸ್ಯ ಟೈಟನ್ ಜೊತೆಗೆ ಮುಳುಗಿದೆ. ಈ ಹಂತದಲ್ಲಿ ನಾವು ಟೈಟನ್ಗೆ ಏನಾಗಿರಬಹುದು ಎಂಬುದನ್ನು ಊಹಿಸಲು ಮಾತ್ರ ಸಾಧ್ಯ. ಟೈಟನ್ ಸುಮಾರು ಎರಡು ಸಾವಿರ ಒಂಬತ್ತರಿಂದ ಕಾರ್ಯನಿರ್ವಹಿಸುತ್ತಿತ್ತು. ಅದಕ್ಕೆ ಅವಶ್ಯಕವಾಗಿದ್ದ ರಕ್ಷಣೆ ಮಟ್ಟ ಸಿಗಲಿಲ್ಲವೋ ಎಂದು ಸಾಧ್ಯತೆಯಿದೆ. ಮತ್ತು ಕೇಳಿ, ಸಬ್ನ ಒಂದು ಭಾಗವೂ ಕೂಡ ಆಳನೀರಿನಲ್ಲಿ ಹಾನಿಗೊಂಡರೆ ಅದನ್ನು ಮರಳಿ ತರುವುದು ಬಹುಶಃ ಅಸಾಧ್ಯ. ಆದರೆ ಜನರು ಈಗಾಗಲೇ ಟೈಟನ್ನ ಆಕಾರ ಮತ್ತು ವಿನ್ಯಾಸದ ಬಗ್ಗೆ ಚಿಂತೆ ವ್ಯಕ್ತಪಡಿಸಿದ್ದರು. ಜೇಮ್ಸ್ ಕ್ಯಾಮೆರಾನ್ ಪ್ರಕಾರ ಟೈಟನ್ ಸಬ್ನ ಆಕಾರ ಮತ್ತು ನಿರ್ಮಾಣ ಎಂದಿಗೂ ಸರಿಯಾಗಿರಲಿಲ್ಲ. ಅದನ್ನು ನಿರ್ಮಿಸಿರುವ ರೀತಿಯಿಂದ ಅದು ಯಾವಾಗಲೂ ಭಯಾನಕವಾಗಿ ತಪ್ಪು ಸಂಭವಿಸುವ ಅಪಾಯದಲ್ಲಿತ್ತು. ಒಂದು ಸಾಧ್ಯವಾಗುವ ದುರ್ಬಲ ಬಿಂದು ನೀರಿನ ಪಂಪ್ ವ್ಯವಸ್ಥೆ ಮತ್ತು ಸಾಧ್ಯತೆ ಇದೆ ಆಳವಾದ ನೀರಿನಲ್ಲಿ ಆ ಪಂಪ್ ನಷ್ಟಗೊಂಡಿದೆ. ಅದರ ಸಬ್ನ ದುಃಖದ ಅಂತ್ಯ ಸಂಭವಿಸಿತು. ಆದರೆ ಸತ್ಯವೆಂದರೆ ಆ ದಿನ ಟೈಟನ್ಗೆ ನಿಜವಾಗಿ ಏನಾಯಿತು ಎಂಬುದನ್ನು ಯಾರೂ ತಿಳಿಯಲ್ಲ. ಈ ರೀತಿಯ ಪ್ರಯಾಣಗಳಿಗೆ ಯಾವಾಗಲೂ ದೊಡ್ಡ ಅಪಾಯವಿರುತ್ತದೆ ಮತ್ತು ಅಂದರೆ ಅಪಾಯವಿದ್ದರೂ ಕೆಲವರು ಕೇವಲ ಪ್ರಯಾಣಕ್ಕಾಗಿ ಲಕ್ಷಾಂತರ ಖರ್ಚು ಮಾಡಲು ಸಿದ್ಧರಾಗಿದ್ದಾರೆ. ಈಗ ಪ್ರಶ್ನೆ ಇದು, ನೀವು ನಿಜವಾಗಿಯೂ ಇಂತಹ ಅಪಾಯಕಾರಿ ಪ್ರಯಾಣಕ್ಕಾಗಿ ಹಣ ನೀಡುತ್ತೀರಾ? ನಿಮ್ಮ ಉತ್ತರವನ್ನು ಕೆಳಗಿನ ಕಾಮೆಂಟಿನಲ್ಲಿ ಹಾಕಿ. ನಿಮಗೆ ಇಷ್ಟವಾಯಿದ್ದರೆ ಲೈಕ್ ಬಟನ್ ಒತ್ತುವುದನ್ನು ಮರೆತರೆಬೇಡಿ. ನೀವು ಚಂದಾದಾರರಾಗಬಹುದು ಮತ್ತು ಭವಿಷ್ಯದ ಯಾವುದೇ ವಿಡಿಯೋಗಳನ್ನು ತಪ್ಪಿಸಿಕೊಳ್ಳದಂತೆ ಬೆಲ್ ಐಕಾನ್ ಅನ್ನು ತಟ್ಟಬಹುದು. ನಮ್ಮ ಚಾನೆಲ್ನ ಇತರೆ ವಿಡಿಯೋಗಳನ್ನು ನೋಡಿರಿ. ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.